ಎಲ್ಲ ಥರದ ಆಡಿಯೋಗಳು ತಗೊಳ್ಬೇಕು ಅನ್ನೋ ಉದ್ದೇಶದಿಂದ ಈ ಹಾಡುಗಳು ಅಫ್ಕೋರ್ಸ್ ಚೆನ್ನಾಗಿದೆ. ಪ್ರದೀಪ್ ವರ್ಮಾ ಅವರು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಸಾಂಗ್ಸ್ನ. ಸೊ ಈಗ ಸೂಪರ್ ಸ್ಟಾರ್ಸ್ ಸಿನಿಮಾಗಳನ್ನೇ ಬಹುತೇಕ ನಾವು ನಮ್ಮ ಕಂಪ್ನಿನಲ್ಲಿ ಇಟ್ಕೊಂಡಿದ್ವಿ. ಬಟ್ ಈವಾಗ ಸಾಂಗ್ಸ್ ಚೆನ್ನಾಗಿದ್ರೆ ಹೊಸೊಬ್ಬರು ಅಪ್ಕಮಿಂಗ್ ಹೀರೋಗಳದ್ದು ಸಿನಿಮಾ ತಗೊಳ್ಬೇಕು ಅನ್ನೋ ಉದ್ದೇಶದಿಂದ ಈ ಸಲ ತಗೊಂಡಿದ್ದೀವಿ. ಆ್ಯಂಡ್ ವಿಜಯ್ ಪ್ರಕಾಶ್ ಅವರು ಹಾಡಿರೋ ಹಾಡಂತೂ ನನಗೆ ವಿಶೇಷವಾಗಿ ತುಂಬ ಇಷ್ಟ ಆಯಿತು. So all the very best ನಿಮಗೆ, ಎಲ್ಲ ನಿರ್ಮಾಪಕರಿಗೆ. ಎಲ್ಲಿ ಕೂತಿದ್ದಾರೆ ಅಂತ ನಂಗೆ ಕಾಣಿಸ್ತಾ ಇಲ್ಲ. ಓಕೆ, ಎಲ್ಲ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ, ಮ್ಯೂಸಿಕ್ ಡೈರೆಕ್ಟ್ರಿಗೆ, ಎಲ್ಲರಿಗೂ ತುಂಬ ತುಂಬ ಒಳ್ಳೆಯದಾಗಲಿ.
ಇವತ್ತು ಭಾಳ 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 ಸಂತೋಷದ ದಿವಸ. ಏಕೆಂದರೆ ಇವತ್ತು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಕುಟುಂಬನೇ ಇವತ್ತು ನಮಗೆ ಭಗೀರಥ ತಂಡಕ್ಕೆ ಸಂಪೂರ್ಣವಾಗಿ, ನನಗೆ ಅಂತಲ್ಲ, ಭಗೀರಥ ತಂಡಕ್ಕೆ, ಭಗೀರಥ ಚಲನಚಿತ್ರಕ್ಕೆ ಇವತ್ತು ಆಶೀರ್ವಾದ ಮಾಡ್ಲಿಕ್ಕೆ ಬಂದಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಹಾಗಾಗಿ ನಾವು ಜೀವನದಲ್ಲಿ ಯಾವತ್ತೂ ಅವ್ರನ್ನ ಮರೆಯೋದಿಲ್ಲ. ಅವರ ಆಶೀರ್ವಾದ ಇರಲಿ ನಮಗೆ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಹಾಗಾಗಿ ನಾವು ಡಾಕ್ಟರ್ ರಾಜ್ಕುಮಾರ್ ಮೇರ್ನಟ ಅಂತ ಹೇಳ್ತಾ ಇರ್ತೀವಿ ಯಾವಾಗ್ಲೂ. 200 ಚಿತ್ರಕ್ಕಿಂತ ಜಾಸ್ತಿ ಮಾಡಿದ್ದಾರೆ, ಮಾಡಿದ್ದಾರೆ ನಿಜ. ಅದ್ರ ಹಿಂದೆ ಯಾರು ಪರಿಶ್ರಮ ಯಾರ್ದು ಅದೆಲ್ಲ ಗೊತ್ತಿದೆ ನಮಗೆ. ಚಿನ್ನೇಗೌಡರು ಇರ್ಬೋದು, ಶ್ರೀನಿವಾಸ ಸೀನಣ್ಣ, ಮೀಸ ಸೀನಣ್ಣ ಇರ್ಬೋದು, ಗೋವಿಂದ ಭಾಳ ಬೆನ್ನೆಲುಬು, ಇಡೀ ಕುಟುಂಬಕ್ಕೆ ಬೆನ್ನೆಲುಬು. ಹಾಗಾಗಿ ಅವರು ಮೇರ್ನಟ ಆದ್ರು. ಮತ್ತೆ ಅಷ್ಟು ದೊಡ್ಡ ಇಡೀ ಕರ್ನಾಟಕದಲ್ಲೇ ಆ ಒಂದು ಡಾಕ್ಟರ್ ರಾಜ್ಕುಮಾರ್ ಅನ್ನುವಂಥ ಒಂದು ದೊಡ್ಡ ನಟ ಸಾರ್ವಭೌಮ ರಾಜ್ಕುಮಾರ್ ಅನ್ನುವಂಥ ಒಂದು ಕೀರ್ತಿಗೆ ಪಾತ್ರರಾದರು. ಹಾಗಾಗಿ ಯಾವುದೇ ಆಗಲಿ, ನಾವು ಸಿನಿಮಾನೂ ಅಷ್ಟೇ, ತೆರೆ ಹಿಂದೆ ಎಷ್ಟು ಜನ ಕೆಲಸ ಮಾಡಿದ್ದಾರೆ. ಥ್ರಿಲ್ಲರ್ ಮಂಜು ಅವರು ಈಗ ಹೇಳ್ತಾ ಇದ್ರು, ಆ್ಯಕ್ಚುಲಿ ಅವರು ನಂತರನೇ ಡ್ರೆಸ್ ತರಿಸ್ಕೊಂಡಿದ್ರು. ಕೆಲವು ತುಂಬ ಸೀರಿಯಸ್ ಇದು ಫೈಟ್ ಇದೆ, JP ನೀವು ಸುಮ್ಮನೆ ಇರಿ, ನಾನು ಮಾಡ್ತೀನಿ ಅದನ್ನು ಅಂತ ಹೇಳಿದರು, ತರಿಸ್ಕೊಂಡಿದ್ರು. ಆದರೆ ನಾನು ಮಾಡೋದು ನೋಡಿಬಿಟ್ಟು ಅವರು ನೀವೇ ಮಾಡಿ ನೀವೇ ಮಾಡಿ ಅಂತ ಭಾಳ ಪ್ರೋತ್ಸಾಹ ನೀಡಿದ್ರು, ಸಿಕ್ಕಾಪಟ್ಟೆ ಪ್ರೋತ್ಸಾಹ. ಅದರಲ್ಲೂ ಒಂದೊಂದು ದಿವಸ ಅದು ನಂಗೆ ಭಾಳ ಆಶ್ಚರ್ಯ ಆಯ್ತದೆ, ಅಷ್ಟು ದೊಡ್ಡ ದೊಡ್ಡ ಫೈಟ್ ಒಂದೊಂದು ದಿವಸದಲ್ಲೇ ಮಾಡಿ ಮುಗಿಸಿದ್ದಾರೆ. ಯಾಕೆಂದರೆ ಬೆಳಗ್ಗೆಯಿಂದ 4 ಗಂಟೆವರೆಗೂ ನಾನು ಅಲ್ಲಿ ಸ್ಟ್ರೈಕ್ ಭಾಗವಹಿಸ್ತಾ ಇದ್ದೆ, ಎಲ್ಲಿ ಕಾವೇರಿ ಇದ್ದು ಮೈಸೂರು ಅರಮನೆ ಮುಂದೆ. ಮತ್ತೆ 4 ಗಂಟೆ ಮೇಲೆ ಓಡೋಗಿ ಶೂಟಿಂಗ್ ಮಾಡ್ತಾ ಇದ್ದೆ. ಹಾಗಾಗಿ ಸ್ವಲ್ಪ ಚಿನ್ನೇಗೌಡರು ಸಾರ್ಗೆ ಕ್ಷಮೆ ಕೇಳ್ತೀನಿ, ಆ್ಯಕ್ಟಿಂಗ್ ಅಂದರೆ ಸ್ವಲ್ಪ ಅಲ್ಲಿ ಹೋರಾಟ ಅಲ್ಲಿ ಸೇರ್ಕೊಂಡ್ಬಿಟ್ಟಿದೆ. ಹಾಗಾಗಿ ಆದರೂ ಸ್ವಲ್ಪ ಶಕ್ತಿ ಮೀರಿ ಇನ್ವಾಲ್ವ್ಮೆಂಟ್, ತಿಲ ಮಂಜು ಸರ್ ಹೇಳ್ದಂಗೆ ಇನ್ವಾಲ್ವ್ಮೆಂಟಲ್ಲಿ ಇದ್ದೆ. ಕ್ಲೈಮ್ಯಾಕ್ಸ್ 2 ದಿವಸ ಮಾಡಿದ್ದಾರೆ ಸರ್.
ಕಾವೇರಿ ಕ್ರಿಯಾ ಸಮಿತಿ ಏನಾಗಿದ್ದೀರಿ ತಾವು?
ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷ ನಾನೇ. ಸೊ ಹಾಗಾಗಿ ಆ ನೀರಿನ ವಿಚಾರ ಬಂದಾಗ, ನಾಡಿನ ನೆಲ ಜಲ ವಿಚಾರ ಬಂದಾಗ ನಾನು ಮನೇಲಿ ಮಲ್ಗೋನಲ್ಲ, ಕೂತ್ಕೊಳ್ಳೋನಲ್ಲ. ಹಾಗಾಗಿ 100 ದಿವಸ ಸತತವಾಗಿ ಮಾಡಿದ್ದೀವಿ. ನಮ್ಮ ರಾಜ್ಯಕ್ಕೆ ನ್ಯಾಯ ಬೇಕೇ ಬೇಕು, ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇದೆ ಅನ್ನುವಂಥ ವಿಚಾರ. ಕಳೆದ ಬಾರಿ ಒಂದು ತೊಟ್ಟು ನೀರು ಕೂಡ ಮಂಡ್ಯ ಜಿಲ್ಲೆಗೆ ನೀರು ಬಿಡಲಿಲ್ಲ ವ್ಯವಸಾಯಕ್ಕೆ. ಮಂತ್ರಿಗಳೇ ಹೇಳ್ಬಿಟ್ರು, ನೀರು ಬಿಡಲ್ಲ ಈ ವರ್ಷ, ನೀರು ಬೆಳೆ ಬೆಳಿಬೇಡಿ ಅಂತ. ನಾವು ಏನು ಸ್ಟಾಕ್ ಮಾಡಿದ್ವಿ KRS ಅಷ್ಟು ನೀರು ಕೂಡ ಇದು ಇವ್ರಿಗೆ ತಮಿಳ್ನಾಡಿಗೆ ಬಿಟ್ಟಿದ್ದಾಯಿತು.
ಅದು ಕೋರ್ಟ್ ನಿರ್ದೇಶನದ ಪ್ರಕಾರವಾಗಿ ಹಂತ ಹಂತವಾಗಿ ಅಷ್ಟು ನೀರನ್ನು ನಾವು ಬಿಟ್ಟಿದ್ದೀವಿ. ನಾವು ಕುಡಿಯೋಕ್ಕೆ ಬಿಟ್ಟು ವ್ಯವಸಾಯಕ್ಕೆ ಇಲ್ವೇ. ಹಾಗಾಗಿ ಆ ಹೋರಾಟ ಅನಿವಾರ್ಯ ಇತ್ತು, ಮಾಡಿದೆ. ಏಕೆಂದರೆ ಶೂಟಿಂಗ್ ನಡೆಯುವಾಗ ಸ್ಟಾರ್ಟ್ ಆಗೋಯ್ತು ಅದು ಕಾವೇರಿ. ಹಾಗಾಗಿ ನಾನು ಪ್ರಯತ್ನ ಮಾಡಿದ್ದೀನಿ. ಹಿರಿಯರ ಒಂದು ಮಾತುಗಳು ನನಗೆ ಬುದ್ಧಿವಾದ, ಅವರ ಆಶೀರ್ವಾದ ಅದು. ಹಾಗಾಗಿ ಮುಂದಿನ ನನ್ನ ಎಲ್ಲ ಚಿತ್ರಗಳಲ್ಲೂ ಕೂಡ ಈಗಾಗಲೇ 2 ಪ್ರಾರಂಭ ಆಗ್ತಾ ಇದೆ. ಅದರಲ್ಲಿ ಶಕ್ತಿ ಮೀರಿ ನನ್ನ ಒಂದು ಟ್ಯಾಲೆಂಟ್ ಅಥವಾ ಏನಿದೆ ಅದನ್ನು ನಾನು ತೋರಿಸ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತ ಸಾರ್ಗೆ ಹೇಳ್ತಾ ಇದ್ದೀನಿ, Chinnegowda ಸಾರ್ಗೆ. ಹಾಗಾಗಿ ಅವರ ಆಶೀರ್ವಾದ. ಮ್ಯೂಸಿಕ್ ತಾವೆಲ್ಲ ನೋಡಿದ್ರಿ, ಪ್ರದೀಪ್ ವರ್ಮ ಅವರು ಭಾಳ ಎಕ್ಸ್ಟ್ರಾಡಿನರಿ, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಅವರು ಸ್ವಲ್ಪ, ನಾನು ಸ್ವಲ್ಪ ಅವ್ರು ಫೋರ್ಸ್ ಮಾಡ್ತಾಯಿದ್ದೆ, ಸ್ವಲ್ಪ ಯಾವುದಾದ್ರೂ ಒಂದು ಸಾಂಗ್ ಆದರೂ ಸ್ವಲ್ಪ ನೀವು ಹೈಲೈಟ್ ಮಾಡಿ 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 ಅಂತ. ಕೊನೆಗೂ ಮಾಡೇ ಬಿಟ್ಟರು ಅದನ್ನು. ಕೊನೆ ಲಾಸ್ಟ್ಗೆ ಬಂದ ಬಂದ ಭಗೀರಥ ಅನ್ನುವಂಥದ್ದು ಕೊನೆಗೆ ಮಾಡಿಕೊಟ್ಟಿದ್ದಾರೆ. ಸಿನಿಮಾ ಗೆಲ್ಲಕ್ಕೆ ಆ ಹಾಡು ಪ್ರಮುಖ ಆಗತ್ತೆ, ಪ್ರಮುಖ ಇದೆ ಅನ್ನುವಂಥ ವಿಚಾರಗಳನ್ನ ಕೂಡ ಎಲ್ಲರೂ ಮಾತಾಡ್ಕೊಳ್ತಾ ಇದ್ದಾರೆ. ಈಗ ತಾವು ಕೂಡ ವೀಕ್ಷಿಸಿದಿರಿ. ಹಾಗಾಗಿ ಈಗ ಟ್ರೈಲರ್ ನೋಡಿದ್ದೀರಾ, ಪ್ರತಿಯೊಂದು ನೋಡಿದ್ದೀರಾ, ಇಷ್ಟು ವಿಚಾರಗಳು. ಮತ್ತು ನನಗೆ ಕೊರಿಯೋಗ್ರಾಫರ್ಸ್ ಅಷ್ಟೇ ಭಾಳ ಚೆನ್ನಾಗಿ ಒಂದು ಹೇಳ್ಕೊಟ್ರು, ಅದನ್ನು ಪ್ರತಿಯೊಂದು ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.